ಪಾರ್ವತಿ ಪರಮೇಶ್ವರರು ಪಗಡೆ ಆಡೋ ಸ್ಥಳ ಇದು. ಶಿವ ಪಾರ್ವತಿಯರಿಗಾಗಿ ಶಯನವನ್ನು ಸಿದ್ಧಪಡಿಸಿ ಪಕ್ಕದಲ್ಲಿ ಪಗಡೆ ಮನೆಯನ್ನ ಇಟ್ಟಿರ್ತಾರೆ. ಇಲ್ಲಿ ಶಿವನಿಗೆ ಬಿಲ್ವಪತ್ರೆ ಅಷ್ಟೇ ಅಲ್ಲ, ತುಳಸಿ ದಳದಿಂದಲೂ ಪೂಜಿಸ್ತಾರೆ. ನಾಲ್ಕನೇ ಜ್ಯೋತಿರ್ಲಿಂಗ ಓಂಕಾರೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶದ ನರ್ಮದಾ ನದಿ ತೀರದಲ್ಲಿದೆ. ಮಾಂಧಾತ ಅಥವಾ ಶಿವಪುರಿ ಎಂದು ಕರೆಯಲ್ಪಡುವ ದ್ವೀಪದಲ್ಲಿದೆ. ಈ ದ್ವೀಪವು ಓಂ ಆಕಾರದಲ್ಲಿ, ಸಂಸ್ಕೃತದ ಓಂ ಆಕಾರ ರೂಪದಲ್ಲಿರುವುದರಿಂದ ಈ ಹೆಸರು ಬಂದಿದೆ ಎಂದು ಹೇಳಲಾಗುತ್ತೆ. ಶಿವ ಇಲ್ಲಿ ಓಂಕಾರೇಶ್ವರ ಮತ್ತು ಅಮರೇಶ್ವರನಾಗಿ ಪೂಜಿಸಲ್ಪಡ್ತಾನೆ. ಇಕ್ಷ್ವಾಕು ವಂಶದ ಚಕ್ರವರ್ತಿ ಮಾಂದಾತನು ಇಲ್ಲಿ ತಪಸ್ಸು ಮಾಡಿದನೆಂಬುದು ಒಂದು ಕಥೆಯಾದರೆ, ವಿಂಧ್ಯ ಪರ್ವತ ಮೇರು ಪರ್ವತಕ್ಕಿಂತ ಶ್ರೇಷ್ಠವಾಗಬೇಕೆಂದು ನಾರದರು ಹೇಳಿದ್ದಕ್ಕಾಗಿ ವಿಂಧ್ಯ ಪರ್ವತ ಶಿವನಿಗಾಗಿ ತಪಸ್ಸನ್ನು ಮಾಡ್ತಾನೆ. ಆಗ ಶಿವ ಮೆಚ್ಚಿ ಎರಡು ರೂಪವಾಗಿ ಓಂಕಾರೇಶ್ವರ ಮತ್ತು ಅಮರೇಶ್ವರನಾಗಿ ಭಾಗಗೊಂಡು ಪೂಜಿಸುವಂತೆ ಹೇಳ್ತಾನೆ. ದೇವದಾನವರಿಗೆ ಯುದ್ಧವಾದಾಗ ದೇವತೆಗಳು ದಾನವರಿಗೆ ಸೋತು ದಿಕ್ಕು ಕಾಣದೆ ಶಿವನ ಮೊರೆ ಹೋದಾಗ ಶಿವ ಓಂಕಾರೇಶ್ವರನಾಗಿ ಬಂದು ದಾನವರನ್ನ ಸೋಲಿಸಿ ಇಲ್ಲಿ ನೆಲೆ ನಿಂತ ಅನ್ನುವುದು ಪ್ರತೀತಿ. ಓಂಕಾರೇಶ್ವರನಲ್ಲಿ ಇಂದಿಗೂ ನರ್ಮದಾ ನದಿಯ ಮಣ್ಣಿನಿಂದ ಮಾಡುವಂತಹ ಸಣ್ಣ ಸಣ್ಣ ಲಿಂಗಗಳನ್ನು ಪೂಜಿಸೋದು ಭಕ್ತರ ನಂಬಿಕೆ. ಕಾಳಿ ಮತ್ತು ಸರಸ್ವತಿಯರೂ ಇದ್ದಾರೆ. ಕಡಲೆಕಾಯಿಯನ್ನ ಅರ್ಪಿಸಿದರೆ ತಮ್ಮೆಲ್ಲ ಋಣಗಳಿಂದ ಮುಕ್ತಿ ಪಡೆಯಬಹುದು ಎಂದು ಹೇಳಲಾಗುವ ಋಣ ಮುಕ್ತೇಶ್ವರನ ದರ್ಶನವೂ ಆಗತ್ತೆ. ರಾತ್ರಿ ನರ್ಮದಾ ನದಿಯಲ್ಲಿ ತೇಲಿಬಿಡುವ ದೀಪಗಳು ಇಂದಿಗೂ ಎಲ್ಲರಿಗೂ ಅವಿಸ್ಮರಣೀಯ. ಓಂಕಾರೇಶ್ವರನ ದರ್ಶನದಿಂದ ಪಾಪಗಳಿಂದ ಮುಕ್ತಿ ಪಡಬಹುದು ಅನ್ನೋದು ಭಕ್ತರ ನಂಬಿಕೆ. ನಮಸ್ಕಾರ.